ಹಲೋ ನನ್ನ ಪುಟಾಣಿಗಳೇ, ಎಲ್ರಿಗೂ ಕೂಡ ಈ ದಿನದ ಕನ್ನಡ ತರಗತಿಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿನ ನಾನು ನಿಮ್ಗೆ ಒಂದು ಸುಂದರವಾಗಿರ್ತಕ್ಕಂತಹ ಹಾಗೆ ಕೇಳೋದಕ್ಕೇನೆ ಕ್ಯೂರಿಯಾಸಿಟಿ ಇರ್ತಕ್ಕಂತಹ ಒಂದು ಪಾಠವನ್ನ ಮಾಡ್ತಾ ಇದ್ದೀನಿ. ಈ ಪಾಠವನ್ನ ರಚನೆ ಮಾಡಿರ್ತಕ್ಕಂಥದ್ದು ಪಂಜೆ ಮಂಗೇಶರಾವ್ ಅಂತ ಹೇಳಿ. ಏನು ಈ ಪಾಠ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಾನ್ ನಿಮ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತೀನಿ, ಉತ್ತರ ಹೇಳ್ತೀರಾ ಅಲ್ವಾ? ಸರಿ ಮಕ್ಳೇ, ನಮ್ ಸುತ್ತಮುತ್ತ ಎಷ್ಟೊಂದ್ ಜನ ಹಲವಾರು ಕೆಲ್ಸಗಳನ್ನ ಮಾಡ್ತಾರೆ. ಸೊ ಆ ಹಲವಾರು ಕೆಲ್ಸಗಳನ್ನ ಮಾಡೋರ್ಗೆ ಏನಂತ ಕರೀತಾರೆ ಅಂತ ಹೇಳ್ಬೇಕು. ಆದ್ರೆ ಟ್ವಿಸ್ಟ್ ಏನು ಅಂದ್ರೆ ಕನ್ನಡದಲ್ಲಿ ಹೇಳ್ಬೇಕು, ಓಕೆನಾ? ಓಕೆ, ಸರಿ ಮಕ್ಳೇ, ಫಸ್ಟ್ ಕ್ವಶನ್. ಈಗ ಬೇಸಿಗೆಗಾಲ ಬಂದಾಗ ನೀವೆಲ್ಲ ಮಡಕೆನಲ್ಲಿ ಅಮ್ಮ ನೀರನ್ನ ಸ್ಟೋರ್ ಮಾಡಿಟ್ಟಿರ್ತಾರೆ, ನೋಡಿದೀರಾ ಅಲ್ವಾ? ಮಣ್ಣಿನ ಮಡಕೆನಲ್ಲಿ ಅದರಿಂದ ನೀರ್ ಕುಡಿದ್ರೆ ತುಂಬಾ ತಣ್ಣಗಿರುತ್ತೆ. ಸೊ ಈ ರೀತಿ ಮಡಿಕೆಗಳನ್ನ ಮಾಡೋರ್ಗೆ ಏನಂತ ಕರೀತಾರೆ? ಏನಂತ ಕರೀತಾರೆ ಕನ್ನಡದಲ್ಲಿ? ಮಡಿಕೆಗಳನ್ನ ಚೆನ್ನಾಗಿ ಮಣ್ಣನ್ನ ಕಲಸಿ ಹದ ಮಾಡಿ ಕಾಲಲ್ಲಿ ತುಳಿದು ನಂತರ ಒಂದ್ ಒಳ್ಳೆ ಆಕಾರ ಕೊಟ್ಟು ಮಡಿಕೆಗಳನ್ನ, ಮಣ್ಣಿನ ಮಡಿಕೆ ತಯಾರು ಮಾಡ್ತಾರಲ್ಲ, ಅವರಿಗೆ ಏನಂತ ಕರೀತಾರೆ? ಗೊತ್ತಾಗ್ತಿಲ್ವಾ? ಸರಿ, ನಾನೇ ಹೇಳ್ತೀನಿ. ಅವರಿಗೆ ಕುಂಬಾರ ಅಂತ ಹೇಳಿ ಕರೀತಾರೆ. ಯಾರು ಮಣ್ಣಿನ ಮಡಿಕೆಯನ್ನ ಮಾಡ್ತಾರೋ ಅವ್ರಿಗೆ ಕುಂಬಾರ ಅಂತ ಕರೀತಾರೆ, ಓಕೆನಾ? Okay, next question. ಈಗ ನಿಮ್ ಮನೆಯಲ್ಲಿ ಎಷ್ಟೊಂದು ಫರ್ನಿಚರ್ನ ನೋಡಿರ್ತೀರಾ ಅಲ್ವಾ? ಮಂಚ ಆಗಿರ್ಬೋದು, ದಿವಾನ್ ಆಗಿರ್ಬೋದು, ಹಾಗೆ ಸೋಫಾ ಆಗಿರ್ಬೋದು, ವುಡ್ಡಿಂದ ಮಾಡಿರ್ತಕ್ಕಂಥದ್ದು. ಸೊ ಇದನ್ನ ವುಡ್ಡಿಂದ ಮಾಡ್ತಾರಲ್ಲ, ಅವ್ರಿಗೆ ಏನಂತ ಕರೀತಾರೆ? ಏನಂತ ಕರೀತಾರೆ? ಕಾರ್ಪೆಂಟರ್. Very good. ಆದ್ರೆ ಕನ್ನಡದಲ್ಲಿ ಹೇಳ್ಬೇಕು. ಏನ್ ಹೇಳ್ತಾರೆ? ಕನ್ನಡದಲ್ಲಿ ಬಡಗಿ ಅಂತ ಹೇಳಿ ಕರೀತಾರೆ. ಓಕೆನಾ ಮಕ್ಕಳ? ಸರಿ, ನಮ್ಮ ನೆಕ್ಸ್ಟ್ ಕ್ವಶನ್ ಏನು ಅಂತ ಹೇಳಿದ್ರೆ, ಎಲ್ರೂ ಕೂಡ ಗೋಲ್ಡ್ ಜ್ಯುವೆಲರಿ ಇಷ್ಟನಾ? ಇಷ್ಟ ಅಲ್ವಾ? ಸೊ ಬಂಗಾರದ ಆಭರಣಗಳನ್ನ ಮಾಡ್ತಾರಲ್ವಾ, ಅವ್ರಿಗೆ ಏನಂತ ಕರೀತಾರೆ? ಏನಂತ ಕರೀತಾರೆ? ಗೋಲ್ಡ್ ಜ್ಯುವೆಲರಿ ಎಲ್ಲ ಮಾಡ್ತಾರಲ್ಲ ಅವರಿಗೆ ಗೋಲ್ಡ್ ಸ್ಮಿತ್. Very good. ಕನ್ನಡದಲ್ಲಿ ಏನ್ ಹೇಳ್ತಾರೆ? ಅಕ್ಕಸಾಲಿ. ಅಕ್ಕಸಾಲಿ ಅಂತ ಹೇಳಿ ಬಂಗಾರ ಮಾಡೋರ್ಗೆ ಕರೀತಾರೆ. ಓಕೆನಾ ಮಕ್ಕಳ? ಓಕೆ, ನೆಕ್ಸ್ಟ್. ಈಗ ಕಬ್ಬಣದ ಕೆಲಸ ಮಾಡ್ತಾರೆ ನೋಡಿ, ಮನೆಯಲ್ಲಿ ಸಲ್ಕೆ, ಗುದ್ಲಿ, ವ್ಯವಸಾಯಕ್ಕೆ ಉಪಕರಣಗಳನ್ನ ಏನೇನು ಉಪಯೋಗಿಸ್ತೀವಲ್ವಾ, ಅದನ್ನ ಕಬ್ಬಣನ ಬಿಸಿಗೆ ಕಾಯಿಸ್ಬಿಟ್ಟು ಹೊಡೆದ್ಬಿಟ್ಟು ಚೆನ್ನಾಗಿ ಒಂದು ಆಕಾರ ಕೊಟ್ಟು ಒಂದು ಆಯುಧವನ್ನ ಅಥವಾ ಏನಾದ್ರೂ ತಯಾರು ಮಾಡ್ತಾರೆ ಕಬ್ಬಿಣದ ವಸ್ತುಗಳನ್ನ. ಅವ್ರಿಗೆ ಏನಂತ ಕರೀತಾರೆ? ಏನಂತ ಕರೀತಾರೆ? Black Smith. Black Smith ಅಂತ ಹೇಳಿದ್ರೆ ಇಲ್ಲಿ ಕಮ್ಮಾರ ಅಂತ ಹೇಳಿ, ಕಬ್ಬಿಣದ ಕೆಲಸವನ್ನ ಮಾಡುವವನು ಅಂತ. ಓಕೆನಾ? ಸರಿ ಮಕ್ಳೇ, ಇವಾಗ ಲಾಸ್ಟ್ ಕ್ವಶನ್ ಅಪ್ಪ, ಏನದು ಅಂತ ಹೇಳಿದ್ರೆ, ಸುಮಾರು ಜನ ಎಲ್ಲಾದ್ರೂ ಟ್ರಿಪ್ ಹೋದಾಗ ನೋಡಿರ್ತೀರಾ ಅಥವಾ ಅಲ್ಲಿ ಇಲ್ಲಿ ನೋಡಿರ್ತೀರಾ, ಸಮುದ್ರ ಪ್ರದೇಶದಲ್ಲಿ ಜಾಸ್ತಿ ನದಿಗಳಿರ್ತಕ್ಕಂಥ ಪ್ರದೇಶದಲ್ಲಿ ಒಂದಷ್ಟು ಜನ ಮೀನನ್ನ ಹಿಡಿತಿರ್ತಾರೆ. ಅದೇ ಅವ್ರ ವೃತ್ತಿ ಆಗಿರುತ್ತೆ, ಅದೇ ಅವ್ರ ಕೆಲ್ಸ ಆಗಿರುತ್ತೆ. ಓಕೆನಾ? ಅವ್ರಿಗೆ ಏನಂತ ಕರೀತಾರೆ?
Fisherman. Very good, ತುಂಬಾ ಜಾಣ್ ಮಕ್ಳು ನೀವೆಲ್ಲ. ಸರಿ ಮಕ್ಳೇ, ಆದ್ರೆ ಕನ್ನಡದಲ್ಲಿ ಹೇಳ್ಬೇಕಲ್ವಾ, ಏನಂತ ಕರೀತಾರೆ? ಬೆಸ್ತರು ಅಂತ ಕರೀತಾರೆ. ಯಾರು ಮೀನನ್ನ ಹಿಡಿತಾರೋ ಅವರಿಗೆ ಬೆಸ್ತರು ಅಂತ ಕರೀತಾರೆ. ಏನಕ್ಕಪ್ಪ ಇಷ್ಟೊಂದೆಲ್ಲ ಪ್ರಶ್ನೆ ಕೇಳ್ದೆ ಅಂತ ಹೇಳಿದ್ರೆ, ಇವತ್ತಿನ ದಿನ ಮೀನಿನ ಬಗ್ಗೆ ಇರ್ತಕ್ಕಂತ ಒಂದು ಪಾಠವನ್ನ ಮಾಡ್ತಾ ಇರ್ತೀನಿ. ಅದು ಯಾವ ಮೀನ್ ಗೊತ್ತಾ? ಸೀಗಡಿ ಮೀನು ಅಂತ ಕೇಳಿದೀರಾ? ಸೊ ಮೀನ್ ತಿಂತೀರಾ ಯಾರಾದ್ರೂ? ಯಾರ್ ತಿಂತೀರಾ? ಹಾಗೆ ನಿಮ್ಗೆ ಯಾವ ಮೀನ್ ಇಷ್ಟ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ಸರಿ ಮಕ್ಳೇ, ಇವತ್ತಿನ ಪಾಠದ ಹೆಸರೇನ್ ಗೊತ್ತಾ? ಸಿಗಡಿ ಯಾಕೆ ಒಣಗಲಿಲ್ಲ ಅಂತ ಪಾಠದ ಹೆಸರು. ಏನ್ ಹೇಳಿ? ಸಿಗಡಿ ಯಾಕೆ ಒಣಗಲಿಲ್ಲ. ಸಿಗಡಿ ಅಂದ್ರೆ ಪುಟಾಣಿ ಚಿಕ್ಕ ಚಿಕ್ಕ ಮೀನು. ಆ ಮೀನನ್ನ ಮನೆ ಆಚೆ ಕಡೆ ಒಣಗಕ್ ಹಾಕಿರ್ತಾರೆ. ಆದ್ರೆ ಅದ್ ಯಾಕೋ ಒಣಗೋಗ್ಲಿಲ್ವಂತೆ. ಏನಕ್ಕೆ ಒಣಗ್ಲಿಲ್ಲ ನಿಮ್ಗೇನಾದ್ರೂ ಗೊತ್ತಾ? ನೋಡೋಣ ಏನಕ್ಕೆ ಒಣಗಿಲ್ಲ ಅಂತ ಹೇಳಿ ಪಂಜೆ ಮಂಗೇಶರಾಯರು ಅವರ ಪಾಠದಲ್ಲಿ ಹೇಳ್ತಾ ಇದ್ದಾರೆ, ಓಕೆನಾ? ಸರಿ ಮಕ್ಳೇ, ಎಲ್ರು ಕೂಡ ಟೆಕ್ಸ್ಟ್ ಬುಕ್ ನ ನೋಡ್ಕೊಳ್ಳಿ. ಇವಾಗ ನಾನು ಒಂದೊಂದೇ ಪ್ಯಾರವನ್ನ ಓದಿ ಅದರ ಅರ್ಥನ ಹೇಳ್ತಾ ಹೋಗ್ತೀನಿ. ಪಾಠ 17, ಸಿಗಡಿ ಯಾಕೆ ಒಣಗಲಿಲ್ಲ, ಪಂಜೆ ಮಂಗೇಶರಾಯರು. ಒಂದು ಊರಲ್ಲಿ ಕಡಲಿನ ದಡದ ಮೇಲೆ ಒಂದು ಗುಡಿಸಲು ಇತ್ತು. ಅದರಲ್ಲಿ ಒಬ್ಬ ಬೆಸ್ತನು, ಅವನ ಹೆಂಡತಿ, ಅವನ ಮಗು, ಅವನ ಅಜ್ಜಿ, ಹೀಗೆ ನಾಲ್ವರು ವಾಸವಾಗಿದ್ದರು. ಕಡಲಿಗೆ ಹೋಗಿ ಮೀನು ಹಿಡಿಯುವುದು ಆ ಬೆಸ್ತನ ಕೆಲಸ. ಅವನು ಹಿಡಿದು ತಂದ ಮೀನನ್ನು ಪೇಟೆಗೆ ಕೊಂಡು ಹೋಗಿ ಮಾರುವುದು ಅವನ ಹೆಂಡತಿಯ ಕೆಲಸ. ಅವಳು ಮಾರಿ ಉಳಿದ ಮೀನನ್ನ ಬಿಸಿಲಿಗೆ ಹಾಕಿ ಒಣಗಿಸುವುದು ಅಜ್ಜಿಯ ಕೆಲಸ. ಅಳುತ್ತಾ ಇರುವುದು ಮಗುವಿನ ಕೆಲಸ. ನೋಡಿ, ಇಲ್ಲಿ ಒಂದು ಮನೆ ಇದೆ. ಆ ಮನೆಯಲ್ಲಿ ಅದು ಎಲ್ಲಿದೆಪ್ಪ ಆ ಮನೆ ಅಂತ ಹೇಳಿದ್ರೆ ಒಂದು ಊರಲ್ಲಿದೆ. ಆ ಊರೆಲ್ಲಿದೆ? ಕಡಲಿನ ದಡದ ಮೇಲಿದೆ. ಕಡಲು ಅಂತಂದ್ರೆ ಸಮುದ್ರ. ಸಮುದ್ರದ ದಡದ ಮೇಲೆ ಇರ್ತಕ್ಕಂತಹ ಒಂದು ಊರು. ಆ ಊರಲ್ಲಿ ಒಂದು ಪುಟಾಣಿ ಗುಡಿಸಲನ್ನ ಹಾಕೊಂಡು ಒಂದು ಫ್ಯಾಮಿಲಿ ವಾಸ ಮಾಡ್ತಾ ಇದೆ. ಆ ಫ್ಯಾಮಿಲಿನಲ್ಲಿ ಯಾರ್ಯಾರಿದ್ರು ಗೊತ್ತಾ? ಒಬ್ಬ ಬೆಸ್ತ ಇರ್ತಾನೆ. ಬೆಸ್ತ ಅಂತ ಹೇಳಿದ್ರೆ ಮೀನನ್ನ ಹಿಡಿತಕ್ಕಂಥವ್ನು ಇರ್ತಾನೆ. ಅವನಿಗೆ ಒಬ್ಳು ಹೆಂಡತಿ ಇರ್ತಾಳೆ, ಹಾಗೆ ಅವನಿಗೆ ಒಂದು ಮಗು ಕೂಡ ಇರುತ್ತೆ, ಹಾಗೆ ಅವ್ರ ಮನೆಯಲ್ಲಿ ಒಂದು ಅಜ್ಜಿ ಕೂಡ ಇರುತ್ತೆ. ಈ ರೀತಿ ಎಷ್ಟು ಜನ ಆದ್ರು? ಅಪ್ಪ, ಅಮ್ಮ, ಮಗು ಮತ್ತೆ ಅಜ್ಜಿ, ನಾಲ್ಕ್ ಜನ ಆ ಗುಡಿಸಲಿನಲ್ಲಿ ವಾಸ ಮಾಡ್ತಿರ್ತಾರೆ. ಸೊ ಈ ನಾಲ್ಕ್ ಜನದ ಕೆಲ್ಸ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ಮನೆಯಲ್ಲಿ ಗಂಡ್ ಮಗ ಇದ್ನಲ್ವಾ ಅಪ್ಪ, ಅವನ್ ಕೆಲ್ಸ ಏನು ಅಂತ ಹೇಳಿದ್ರೆ ಸಮುದ್ರಕ್ಕೆ ಹೋಗಿ ಮೀನನ್ನ ಹಿಡ್ಕೊಂಡು ತರೋದು ಆ ಬೆಸ್ತನ ಕೆಲಸ. ಇನ್ನ ಅವ್ರ ಮನೇಲಿ ಅಮ್ಮ ಇದ್ರಲ್ಲ, ಅವ್ರ ಕೆಲ್ಸ ಏನು ಅಂದ್ರೆ ಗಂಡ ತಂದಿರೋ ಮೀನನ್ನ ಮಾರ್ಕೆಟಿಗೆ ತಗೊಂಡ್ ಹೋಗಿ ಮಾರ್ಕೊಂಡ್ ಬರೋದು ಆ ಹೆಣ್ಣು ಮಗಳ ಕೆಲಸ, ಅಂದ್ರೆ ಹೆಂಡತಿ ಕೆಲಸ, ಬೆಸ್ತನ ಹೆಂಡತಿ ಕೆಲಸ. ಇನ್ನ ಅಜ್ಜಿ ಇದ್ರಲ್ವಾ, ಅಜ್ಜಿ ಕೆಲಸ ಏನು ಅಂದ್ರೆ, ಈ ಹೆಣ್ಮಗಳು ಏನು ಮಾರ್ಕೆಟಿಗೆ ತಗೊಂಡೋಗಿ ಮೀನ್ ಮಾರ್ತಾರಲ್ವಾ, ಡೈಲಿ ಒಂದ್ ಸ್ವಲ್ಪ ಅಂತೂ ಉಳ್ದೆ ಉಳಿಯುತ್ತಲ್ವಾ ಮೀನು, ಆ ಮೀನನ್ನ ಬಿಸ್ಲಿಗ್ ಹಾಕಿ ಒಣಗ್ಸಿ ಎತ್ತಿಡೋದ್ ಯಾರ್ ಕೆಲ್ಸ?
ಅದು ಅಜ್ಜಿಯ ಕೆಲಸ. ಇನ್ನ ಆ ಮನೆಯಲ್ಲಿ ಒಂದ್ ಮಗು ಇತ್ತಪ್ಪ. ಆ ಮಗು ಕೆಲಸ ಏನ್ ಗೊತ್ತಾ? ಯಾವಾಗ್ಲೂ ಕೂಡ ಅಳ್ತಾ ಇರೋದು. ಇದೇ ಆ ಮಗುವಿನ ಕೆಲಸ ಆಗಿತ್ತು. ಸೊ ಈ ರೀತಿ ಒಂದ್ ಕುಟುಂಬ ಇದೆ. ನೋಡೋಣ ಮುಂದೆ ಏನಾಗುತ್ತೆ. ಹೀಗಿರಲು ಒಂದು ದಿನ ಬೆಸ್ತನು ಬಲೆಯನ್ನ ತೆಗೆದುಕೊಂಡು ಸಣ್ಣ ದೋಣಿಯಲ್ಲಿ ಕೂತುಕೊಂಡು ಮೀನು ಹಿಡಿಯುವುದಕ್ಕೆ ಸಮುದ್ರಕ್ಕೆ ಹೋದನು. ಅವನ ಹೆಂಡತಿ ಮೀನು ಮಾರುವುದಕ್ಕೆ ಪೇಟೆಗೆ ಹೋದಳು. ಮನೆಯಲ್ಲಿ ಅಜ್ಜಿಯು ಮೀನನ್ನು ಬಿಸಿಲಿಗೆ ಹಾಕಿ ಒಣಗಿಸುತ್ತಿದ್ದಳು. ಬೆಸ್ತನ ಮಗುವು ಒಂದು ಚಾಪೆಯ ಮೇಲೆ ಅಳುತ್ತಾ ಇತ್ತು. ಮುದುಕಿ ಜಗಲಿಯ ಮೇಲೆ ಕೂತುಕೊಂಡು ಒಂದು ಕೈಯಿಂದ ಮಗುವಿನ ಬೆನ್ನನ್ನ ತಟ್ಟುತ್ತಾ ಮತ್ತೊಂದು ಕೈಗಳಿಂದ ಕಾಗೆಗಳನ್ನ ಅಟ್ಟುತ್ತಾ ಇದ್ದಳು. ಸೊ ಇವ್ರ ಮನೆಯಲ್ಲಿ ಡೈಲಿ ರೊಟೀನ್ ಏನಪ್ಪಾ ಅಂತ ಹೇಳಿದ್ರೆ, ಬೆಸ್ತ ಏನ್ ಮಾಡ್ದ ಅಂತ ಹೇಳಿದ್ರೆ ಬಲೆ ತಗೊಂಡು ಒಂದಿನ ಒಂದು ಸಮುದ್ರದ ಹತ್ರ ಹೋದ. ಸಮುದ್ರ ಹತ್ರ ಹೋಗ್ಬಿಟ್ಟು ಒಂದು ಚಿಕ್ಕ ದೋಣಿನಲ್ಲಿ ಮೀನ್ ಹಿಡಿಯೋದಕ್ಕೆ ಅಂತ ಹೇಳಿ ಆ ಸಮುದ್ರಕ್ಕೆ ಹೋಗ್ತಾನೆ. ಇನ್ನು ಅವನ್ ಹೆಂಡತಿ ಏನ್ ಕೆಲ್ಸ ಅವಳ್ದು ಮೀನ್ ಮಾರೋದಲ್ವಾ, ಆಕೆ ಕೂಡ ಏನ್ ಮಾಡ್ತಾಳೆ, ಮೀನನ್ನ ಮಾರೋದಕ್ಕೆ ಅಂತೇಳಿ ಬುಟ್ಟಿಲ್ ಮೀನೆಲ್ಲ ತುಂಬಿಕೊಂಡು ಪೇಟೆಗೆ ಹೋದ್ಲು ಮಾರೋದಕ್ಕೆ. ಇನ್ನ ಮನೇಲಿ ಅಜ್ಜಿ ಏನ್ ಮಾಡಿದ್ರು, ನಿನ್ನೆ ದಿನ ತಂದಿದ್ ಉಳ್ದಿರೋ ಮೀನ್ ಇತ್ತಲ್ವಾ, ಅದನ್ನೆಲ್ಲ ಇಲ್ಲಿ ಕಟ್ಟೆ ಮೇಲೆ ಜಗ್ಲಿ ಮೇಲೆ ಹಾಕಿ ಒಣಗಿಸ್ತಾ ಇದ್ದಾರೆ. ಜಗ್ಲಿ ಅಂದ್ರೆ ಕಟ್ಟೆ. ಇನ್ನ ಪುಟಾಣಿ ಮಗು ಇತ್ತಲ್ವಾ, ಆ ಬೆಸ್ತನ ಮಗ, ಅದೇನ್ ಮಾಡ್ತಿತ್ತು ಅಂದ್ರೆ ಮನೆ ಚಾಪೆ ಮೇಲೆ ಕೂತ್ಕೊಂಡು ಆ ಅಂತ ಅಳ್ತಾ ಇತ್ತಂತೆ. ಇನ್ನ ಮುದುಕಿ ಏನ್ ಮಾಡ್ತಾ ಇದ್ಲು, ಅಳ್ತಿರೋ ಮಗುನ ಒಂದ್ ಕಡೆ ಬೆನ್ ಸವರಿ ಸಮಾಧಾನ ಮಾಡ್ತಾ ಇದ್ಲು. ಇನ್ನೊಂದ್ ಕಡೆ ಆ ಒಣಗ್ ಹಾಕಿರೋ ಮೀನನ್ ತಿನ್ನಕ್ಕೆ ಅಂತ ಕಾಗೆಗಳು ಬರುತ್ತಲ್ವಾ, ಆ ಕಾಗೆಗಳನ್ನ ಹುಷ್ ಹುಷ್ ಅಂತ ಏನ್ ಮಾಡ್ತಾ ಇದ್ಲು, ಓಡಿಸ್ತಾ ಇದ್ಲು. ಈ ತರ ಕಾಗೆಗಳನ್ನ ಅಟ್ತಾ ಇದ್ಲು. ಹೊತ್ತು ಇಳಿಯಿತು. ಹೊತ್ತು ಇಳಿಯಿತು ಅಂದ್ರೆ ಸಂಜೆ ಆಗೋಗ್ಬಿಡ್ತು. ಸಮುದ್ರಕ್ಕೆ ಹೋದ ಬೆಸ್ತನು, ಪೇಟೆಗೆ ಹೋದ ಅವನ ಹೆಂಡತಿಯು ಮನೆಗೆ ಬರುವ ಹೊತ್ತಾಯ್ತು. ಸಂಜೆ ಆದ ತಕ್ಷಣ ಕೆಲ್ಸಕ್ಕೆ ಹೋಗಿರೋರ್ ಮನೆಗೆ ಬರ್ತಾರಲ್ವಾ, ಅದೇ ತರ ಮೀನ್ ಹಿಡಿಯಕ್ ಹೋದಂತ ಬೆಸ್ತ ವಾಪಸ್ ಬಂದ, ಮಾರ್ಕೆಟ್ ಹೋಗಿರೋ ಹೆಂಡತಿ ವಾಪಸ್ ಬಂದ್ಲು. ಆಗ ಮುದುಕಿ ಏನ್ ಮಾಡಿದ್ಲು, ಓ ಬಿಸಿಲು ಇಳ್ದಿದೆ, ಮೀನು ಇವಾಗ ಚೆನ್ನಾಗಿ ಒಣಗಿರುತ್ತೆ ಅಂತ ಹೇಳಿ ಜಗಲಿ ಮೇಲೆ ಮೀನು ಒಣಗಾಕಿದ್ರಲ್ವಾ, ಆ ಮೀನನ್ನ ತಗೊಳಕ್ಕೆ ಅಂತ ಹೇಳಿ ಬಂದ್ರು. ಆದ್ರೆ ಆ ಮುದುಕಿ ಏನ್ ಮಾಡಿದ್ಲು, ಹೋಗಿ ಮುಟ್ ನೋಡ್ತಾಳೆ. ಮುಟ್ ನೋಡಿದ್ರ ಆ ಮೀನು ಒಣಗೇ ಇಲ್ಲ. ಸರಿ, ಮನೆ ಒಳಗೆ ಕಟ್ಟಡ, ಗೋರಿ ಅಂದ್ರೆ ಕಟ್ಟಡ ಅಂತೇಳಿ, ಕಟ್ಟಡದೊಳಗೆ ಮನೆ ಒಳಗೆ ತಗೊಂಡ್ ಹೋಗೋಣ ಅಂತ ಹಿಂಗ್ ಮುಟ್ಟಿ ನೋಡ್ತಾಳೆ. ಆದ್ರೆ ಆ ಮೀನು ಒಣಗೆ ಹೋಗಿರ್ಲಿಲ್ಲ. ಸಿಗಡಿಯನ್ನ ಮುಟ್ಟಿ ನೋಡಿದಾಗ ಅದು ಒಣಗ್ ಹೋಗಿರ್ಲಿಲ್ಲ, ಇನ್ನ ಮೆತ್ ಮೆತ್ತಗಿತ್ತು, ಹಸಿ ಹಸಿ ಇತ್ತು. ಆಗ ಮುದುಕಿ ಏನ್ ಮಾಡಿದ್ಲು ಗೊತ್ತಾ, ಆ ಸಿಗಡಿಗೇನೆ ಪ್ರಶ್ನೆ ಕೇಳ್ತಾ ಇದ್ದಾಳೆ. ಸಿಗಡಿ ಸಿಗಡಿ, ನೀನ್ ಯಾಕೆ ಒಣಗಲಿಲ್ಲ ಎಂದು ಕೇಳಿದಳು. ಮೀನ್ ಹತ್ರ ಹೋಗ್ಬಿಟ್ಟು, ಹೇ ಸಿಗಡಿ, ದಿನ ಇಷ್ಟೊತ್ತಿಗಾಗ್ಲೇ ನೀನು ಒಣಗೋಗ್ತಿದ್ದೆ ಅಲ್ವಾ, ಬೆಳಗ್ಗೆಯಿಂದ ಸಂಜೆ ತನಕ ಒಣಗ್ ಹಾಕಿದ್ರೆ, ಆದ್ರೆ ಇವತ್ ಯಾಕೆ ನೀನು ಮೆತ್ ಮೆತ್ತಗಿದ್ಯಾ, ಒಣಗೇ ಇಲ್ವಲ್ಲ ಅಂತ ಕೇಳ್ತಾಳೆ. ಆಗ ಆ ಸಿಗಡಿ ಏನ್ ಹೇಳುತ್ತೆ ಗೊತ್ತಾ? ಅಜ್ಜಿ ಅಜ್ಜಿ, ಹುಲ್ಲು ಬೆಳೆದು ಬಿಸಿಲು ತಾಗದೆ ಇದ್ರೆ ನಾನ್ ಹೇಗ್ ಒಣಗ್ಲಿ, ನೀನು ನನ್ನನ್ ಯಾಕೆ ಕೇಳ್ತೀಯಾ, ಹೋಗಿ ಹುಲ್ಲನ್ ಕೇಳು ಅಂತ ಅಂತು. ಆಗ ಸಿಗಡಿ ಕೇಳ್ತಾರೆ, ಯಾಕೆ ಇವತ್ತು ಒಣಗೆ ಇಲ್ಲ ಅಂದಾಗ ಸಿಗಡಿ ಏನ್ ಹೇಳುತ್ತೆ, ಅಜ್ಜಿ ಅಜ್ಜಿ, ಅಲ್ಲಿ ಹುಲ್ಲು ಬೆಳೆದು ಬಿಸಿಲು ಬರೋದಕ್ಕೆ ಜಾಗ ಇಲ್ಲ ಅಂತಂದ್ರೆ ನಾನ್ ಹೇಗಜ್ಜಿ ಒಣಗ್ಲಿ, ಹೋಗ್ಬಿಟ್ಟು ನೀನ್ ಹುಲ್ಲನ್ನೇ ಕೇಳಿ ಹೋಗು ಅಂತ ಸಿಗಡಿ ಹೇಳ್ತಂತೆ. ಆಗ ಅಜ್ಜಿ ಏನ್ ಮಾಡ್ದಂತೆ ಗೊತ್ತಾ, ಹುಲ್ಲತ್ರ ಹೋಯ್ತಂತೆ. ಹುಲ್ಲತ್ರ ಹೋಗ್ಬಿಟ್ಟು, ಹುಲ್ಲೇ ಹುಲ್ಲೇ, ನೀನು ಯಾಕೆ ಬಿಸಿಲಿಗೆ ಅಡ್ಡವಾದಿ ಎಂದು ಕೇಳಿದಳು. ಯಾಕೆ ಮೀನಿನ ಮೇಲೆ ಸೂರ್ಯನ ಕಿರಣ ಬರೋದಕ್ ಬಿಡ್ಲಿಲ್ಲ ಅಂತ ಕೇಳಿದ್ಲಂತೆ. ನೀನ್ ಯಾಕೆ ಬಿಸಿಲಿಗೆ ಅಡ್ಡ ಆಗಿದ್ಯಾ ಅಂತ ಕೇಳಿದ್ಲಂತೆ. ಅದಕ್ಕೆ ಆ ಹುಲ್ಲು ಏನ್ ಹೇಳ್ತಂತೆ ಗೊತ್ತಾ, ಅಜ್ಜಿ ಅಜ್ಜಿ, ಕರು ನನ್ನನ್ನ ತಿಂದೆ ಇದ್ರೆ ನಾನೇನ್ ಮಾಡ್ಲಿ, ನೀನ್ ನನ್ನನ್ ಯಾಕೆ ಕೇಳ್ತೀಯಾ, ಕರುವನ್ನ ಕೇಳು ಎಂದಿತು. ಅಜ್ಜಿ, ಯಾವ್ದಾದ್ರು ಕರು ನನ್ನನ್ನ ತಿಂದ್ ಹೋಗಿದ್ರೆ ನಾನ್ ಕಟ್ಟಾಗ್ತಾ ಇದ್ದೆ ಅಲ್ವಾ, ಅಲ್ಲೇನು ಅಡ್ಡ ಇರ್ತಿರ್ಲಿಲ್ಲ, ಅವಾಗ ನಿನ್ ಮೀನ್ ಒಣಗದು. ಆದ್ರೆ ಯಾವ ಕರುನು ತಿಂದೇ ಹೋಗಿಲ್ಲ ಅಂದ್ರೆ ನಾನೇನ್ ಮಾಡ್ಲಿ, ಎತ್ರಕ್ ಬೆಳ್ಕೊಂಡಿದೀನಿ, ಆ ಸೂರ್ಯನ ಕಿರಣಕ್ಕೆ ನಾನು ಅಡ್ಡ ಆಗಿದ್ದೀನಿ, ನಾನೇನ್ ಮಾಡ್ಲಜ್ಜಿ, ಹೋಗಿ ಕರುನ ಕೇಳ್ ಹೋಗು ಅಂತ ಅಂತಂತೆ. ಆಗ ತರುವಾಯ ಮುದುಕಿ ಎಲ್ಲಿಗೆ ಹೋಗ್ತಿದ್ದಾಳೆ, ಕರುವಿನ ಹತ್ರ ಹೋಗ್ತಿದ್ದಾಳೆ. ಕರುವೆ ಕರುವೆ, ನೀನ್ ಯಾಕೆ ಹುಲ್ ತಿನ್ಲಿಲ್ಲ ಅಂತ ಕೇಳಿದಂತೆ. ಹೇ ಕರು, ನಿಂಗ್ ಹಸಿ ಹುಲ್ ಇಷ್ಟ ತಾನೆ, ನೀನ್ ಏನಕ್ಕೆ ಆ ಹಸಿ ಹುಲ್ಲನ್ನ ತಿಂದಿಲ್ಲ ಅಂತ ಆ ಚಿಕ್ಕದ್ ಕರು ಇರುತ್ತಲ್ಲ, ಹಸು ಅಥವಾ ಎಮ್ಮೆ ಕರು ಇರುತ್ತಲ್ವಾ, ಅದಕ್ಕೆ ಪ್ರಶ್ನೆ ಮಾಡ್ತಿದ್ದಾಳೆ. ಅದಕ್ಕೆ ಕರು ಏನ್ ಹೇಳದ್ ಗೊತ್ತಾ, ಅಜ್ಜಿ ಅಜ್ಜಿ, ಮನೆಯ ಹೆಣ್ಣು ನನ್ನನ್ನ ಬಿಚ್ಚಿ ಬಿಡದಿದ್ದರೆ ನಾನು ಹೇಗೆ ಹುಲ್ಲು ತಿನ್ನಲಿ, ನೀನ್ ನನ್ನನ್ ಯಾಕೆ ಕೇಳ್ತೀಯಾ, ಹೆಣ್ಣನ್ನ ಕೇಳು ಎಂದಿತ್ತು. ಅಜ್ಜಿ, ಮನೇಲಿ ಒಬ್ರು ಹೆಂಗಸರಿದಾರಲ್ವಾ, ಅವ್ರು ಯಾವಾಗ್ಲೂ ನನಗೆ ಕಟ್ ಹಾಕೇ ಇರ್ತಾರೆ ಹಗ್ಗದಿಂದ, ಹಗ್ಗದಿಂದ ಕಟ್ ಹಾಕಿದ್ರೆ ನಾನು ಹೇಗ್ ಹೋಗ್ ಹುಲ್ ತಿನ್ಲಿ ಅಜ್ಜಿ ಅಲ್ವಾ, ಅದಕ್ಕೆ ನಾನು ಹುಲ್ ತಿಂದಿಲ್ಲ, ಹೋಗು ಈ ಮನೆ ಹೆಂಗ್ಸಿದಾಳಲ್ಲ ಅವಳಿಗೆ ಕೇಳೋಗು, ನನ್ನನ್ನು ಯಾಕೆ ಬಿಚ್ಚಿಲ್ಲ ಅಂತ ಕೇಳಿ ಹೋಗು ಅಂತ ಅನ್ಲಂತೆ. ಆಗ ಆ ಅಜ್ಜಿ ಏನ್ ಮಾಡ್ತಾಳೆ, ಆ ಹೆಣ್ಮಗುನ ಹತ್ರ ಬರ್ತಾಳೆ. ಅವಳ ಹತ್ರ ಬಂದು, ಹೆಣ್ಣೆ ಹೆಣ್ಣೆ, ನೀನು ಕರುವನ್ನ ಯಾಕೆ ಬಿಚ್ಚಲಿಲ್ಲ ಅಂತ ಕೇಳಿದ್ಲು. ಯಾಕಮ್ಮ ನೀನು ಕರುನ ಬಿಚ್ಚಿಲ್ಲ, ಹುಲ್ ತಿನ್ನೋದಕ್ಕೆ ಬಿಟ್ಟಿಲ್ಲ ಅಂತ ಕೇಳಿದ್ಲು. ಆಗ ಆ ಹೆಣ್ಣಿದ್ಲಲ್ವಾ ಬೆಸ್ತನ ಹೆಂಡತಿ, ಅವಳೇನ್ ಹೇಳ್ತಿದ್ದಾಳೆ ಗೊತ್ತಾ, ಅಜ್ಜಿ ಅಜ್ಜಿ, ಮಗು ಅಳುವುದನ್ನ ನಿಲ್ಲಿಸದೇ ಇದ್ದರೆ ನಾನು ಹೇಗೆ ಕರುವನ್ನ ಬಿಚ್ಚಿ ಬಿಡಲಿ, ನೀನ್ ನನ್ನನ್ ಯಾಕೆ ಕೇಳ್ತೀಯ, ಹೋಗಿ ಮಗುವನ್ನ ಕೇಳು ಅನ್ಲಂತೆ. ಈಗ ಹಾಗೆ ನೋಡಿ, ಮನೆಯಲ್ಲಿ ಮಗು ಏನಾದ್ರು ರಕ್ಷೆ ಮಾಡಕ್ ಶುರು ಮಾಡ್ತು, ಹಠ ಮಾಡಕ್ ಶುರು ಮಾಡ್ತು ಅಂದ್ರೆ ಏನು ಕೆಲ್ಸನೇ ಆಗಲ್ಲ. ಅದಕ್ಕೆ ಇಲ್ಲಿ ಹೆಣ್ಮಗಳು ಏನ್ ಹೇಳ್ತಿದ್ದಾಳೆ, ಅಜ್ಜಿ ನನ್ನನ್ ಯಾಕೆ ಕೇಳ್ತೀಯಾ, ಮಗು ಅಳ ನಿಲ್ಲಿಸ್ತಾನೆ ಇಲ್ಲ, ನಾನ್ ಹೇಗೆ ಆ ಕರುವನ್ನ ಕಟ್ಟು ಬಿಚ್ಲಿ ಹೇಳು ನೀನೆ, ಆ ಮಗುನೇ ಕೇಳಿ ಹೋಗು, ಏನು ಕಳ್ತಾ ಇತ್ತದು ಅಂತ ಹೇಳಿ ಹೇಳಿದ್ಲಂತೆ. ಕೊನೆಗೆ ಅಜ್ಜಿ ಪಾಪ ಎಲ್ಲಿಗ್ ಬಂದ್ರು, ಮಗು ಹತ್ರ ಬಂದ್ರು. ಮಗು ಹತ್ರ ಬಂದು, ಮಗುವೆ ಮಗುವೆ, ನೀನ್ ಯಾಕೆ ಅಳೋದನ್ನ ನಿಲ್ಲಿಸ್ಲಿಲ್ಲ ಅಂತ ಕೇಳ್ತು. ಯಾಕೆ ಅವಾಗ್ಲಿಂದ ಅಳ್ತಾನೆ ಇದೀಯ, ನೀನ್ ನಿಲ್ಲಿಸ್ತಾನೆ ಇಲ್ವಲ್ಲ ಅಳೋದು ಅಂತ. ಅದಕ್ಕೆ ಮಗು ಏನ್ ಹೇಳ್ತಿದೆ ಗೊತ್ತಾ? ಅಜ್ಜಿ ಅಜ್ಜಿ, ಇರುವೆ ನನ್ನನ್ನ ಕಚ್ಚಿದರೆ ನಾನೇನು ಮಾಡಲಿ? ನೀನ್ ಯಾಕೆ ನನ್ನನ್ನ ಕೇಳ್ತೀಯ, ಹೋಗಿ ಇರುವೆನ ಕೇಳು ಅಂತ ಹೇಳ್ತು. ನಾನೇನ್ ಸುಮ್ ಸುಮ್ನೆ ಹೇಳ್ತೀನ? ಇರುವೆ ನನಗೆ ಕಚ್ಚಿದ್ರೆ ನಾನೇನ್ ಮಾಡಕ್ಕಾಗುತ್ತೆ, ಹೋಗು ನೀನ್ ಇರುವೆ ಕೇಳು ಹೋಗು ಅಂತ ಮಗು ಹೇಳ್ತು. ಆಗ ಅಜ್ಜಿ ಎಲ್ಲಿಗೆ ಹೋದ್ರು ತರುವಾಯ? ಇರುವೆ ಹತ್ರ ಹೋದ್ರು. ಇರುವೆ ಹತ್ರ ಹೋಗ್ಬಿಟ್ಟು, ಇರುವೆ ಇರುವೆ, ನೀನ್ ಯಾಕೆ ಮಗುವನ್ನ ಕಚ್ಚಿದೆ ಅಂತ ಕೇಳಿದ್ರು. ಯಾಕಪ್ಪ ಚಿಕ್ಕ ಮಗುನ್ ಯಾಕೆ ಕಚ್ಬಿಟ್ಟಿದ್ಯಾ ನೀನು ಅಂತ ಇರುವೆನ ಕೇಳಿದ್ರು. ಆಗ ಅದಕ್ಕೆ ಇರುವೆ ಏನ್ ಹೇಳ್ತಾ ಗೊತ್ತಾ? ಅಜ್ಜಿ ಅಜ್ಜಿ, ಮಗುವಿನ ಚಾಪೆ ನನ್ನನ್ನ ತಡೆದ್ರೆ ನಾನೇನ್ ಮಾಡ್ಲಿ? ನಾನ್ ಹೀಗೆ ನಡ್ಕೊಂಡ್ ಹೋಗ್ತಾ ಇದ್ನಾ, ಚಾಪೆ ಅಡ್ಡ ಬಂತ, ಚಾಪೆ ಅಡ್ಡ ಬಂದ್ರೆ ನಾನೇನ್ ಮಾಡ್ಲಿ? ನೀನು ಚಾಪೆಯನ್ನ ಮಡಚಿ ನನಗ್ ಹೋಗ್ಲಿಕ್ ಬಿಡು, ಆಗ ನನ್ ಮಗು ಕಚ್ಚೋದಿಲ್ಲ ಅಂತ ಹೇಳ್ತಂತೆ. ಆಮೇಲೆ ಮುದುಕಿ ಏನ್ ಮಾಡಿದ್ಲು? ಮಗುವನ್ನ ಎತ್ಕೊಂಡ್ಲು. ಮಗುವನ್ನ ಎತ್ಕೊಂಡು ಚಾಪೆಯನ್ನ ಮಡಚಿದ್ಲು. ಇರುವೆಗೆ ಅಡ್ಡದಾರಿ ಇರ್ಲಿಲ್ಲ, ಇವಾಗ ಈಸಿಯಾಗಿ ಇರುವೆ ಆ ಮಗುಗೆ ಕಚ್ಚದೆ ಹೊರಟ್ ಹೋಯ್ತು. ಮಗು ಅಳದನ್ನ ನಿಲ್ಲಿಸ್ತು. ಯಾಕಪ್ಪ ಈ ಮಗು ಯಾವಾಗ್ಲೂ ಅಳ್ತಿದೆ ಅಂತ ಅನ್ಕೊಂತಿದ್ರು, ಆದ್ರೆ ಆ ಮಗುಗೆ ಇರುವೆ ಕಚ್ತಿದೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಇಲ್ಲಿ ಆ ಏನು ಇರುವೆಗೆ ಅಡ್ಡ ಆಗಿತ್ತಲ್ಲ ಚಾಪೆ, ಆ ಚಾಪೆನ ಅಜ್ಜಿ ಮಡ್ಚಿಟ್ರು. ಅವಾಗ ಇರುವೆ ಮಗುವಿಗೆ ಕಚ್ಚದೆ ಹಾಗೇನೆ ಹೋಯ್ತು, ನಡ್ಕೊಂಡ್ ಹೋಯ್ತು. ಮಗು ಅಳೋದನ್ನ ನಿಲ್ಲಿಸ್ತು. ಆಗ ಮಗು ಅಳೋದನ್ನ ನಿಲ್ಸಿದ್ರಿಂದ ತಾಯಿ ಬಿಡುವಾದ್ರು. ತಾಯಿ ಬಿಡುವಾಗಿದ್ದಕ್ಕೆ ಹೋಗಿ ಕರುವನ್ನ ಬಿಚ್ಚಿದ್ಲು. ಕರುವನ್ನ ಬಿಚ್ಚಿದ್ದಕ್ಕೆ ಕರು ಏನ್ ಮಾಡ್ತು? ಹೋಗಿ ಆ ಹುಲ್ಲನ್ನ ತಿಂತು. ಹುಲ್ಲನ್ನ ತಿಂದು ಖಾಲಿ ಮಾಡೋದ್ರಿಂದ ಮೇಲಿಂದ ಬಿದ್ದಂತಹ ಬಿಸಿಲು ಒಣಗ್ ಹಾಕಿರೋ ಮೀನಿನ ಮೇಲೆ ಬಿತ್ತು. ಆಗ ಆ ಮೀನು ಚೆನ್ನಾಗಿ ಒಣಗ್ತು. ಆ sigadi ಬಿಸಿಲಿಗೆ ಚೆನ್ನಾಗಿ ಒಣಗ್ತು. ಆಗ ಆ ಮುದುಕಿ ಏನ್ ಮಾಡಿದ್ಲು? ಆ ಸಿಗಡಿಯನ್ನ ಗೋರಿ ಒಳಗಡೆ ತಗೊಂಡ್ ಹೋದ್ಲು. ಕಟ್ಟಡ ಮನೆ ಒಳಗಡೆ ಆ ಮೀನುಗಳನ್ನ ತಗೊಂಡ್ ಹೋದ್ರು. ನೋಡಿ, ಈ ರೀತಿ ಒಂದಕ್ಕೊಂದು ಯಾವ ರೀತಿ ಚೈನ್ ಲಿಂಕ್ ಇದೆಯಲ್ವಾ? ಯಾವ್ದಾದ್ರೂ ಒಂದ್ ಕೆಲ್ಸ ಆಗಿಲ್ಲ ಅಂದ್ರೆ ಇನ್ನೊಂದ್ ಲಿಂಕು, ಅದಕ್ಕೆ ಇನ್ನೊಂದ್ ಲಿಂಕು, ಅದಕ್ಕೆ ಇನ್ನೊಂದ್ ಲಿಂಕು, ಈ ತರ ಎಷ್ಟ್ ಚೆನ್ನಾಗಿತ್ತಲ್ವಾ ಪಾಠ. ಇಲ್ಲಿ ಯಾರ್ಯಾರು ಬಂದ್ರು ಈ ಕಥೆಯೊಳಗೆ? ಯಾರ್ಯಾರು ಬಂದ್ರು ಈ ಕಥೆಯೊಳಗೆ? ಫಸ್ಟ್ ಅಜ್ಜಿ ಮೀನಿನ್ ಕೇಳಿದ್ರು. ಮೀನ್ ಹೋಗ್ಬಿಟ್ಟು ಹುಲ್ಲನ್ ಕೇಳು ಅಂತು. ಹುಲ್ ಹೋಗ್ಬಿಟ್ಟು ಯಾರಿಗ್ ಕೇಳು ಅಂತ ಹೇಳ್ತು? ಹುಲ್ ಹೋಗ್ಬಿಟ್ಟು ಕರು ಕೇಳು ಅಂತು. ಕರು ಹೋಗಿ ಮನೆ ಹೆಣ್ಣನ್ ಕೇಳು ಅಂತು. ಹೆಣ್ಣೇನ್ ಹೇಳಿದ್ಲು? ಹೋಗಿ ಮಗುನ್ ಕೇಳಿ ಅಂದು. ಮಗು ಏನ್ ಹೇಳ್ತು? ನಾನೇನ್ ಮಾಡ್ಲಿ, ಹೋಗಿ ಆ ಇರುವೆ ಕೇಳಿ ಅಂತು. ಇರುವೆ ಏನ್ ಹೇಳ್ತು? ನಾನೇನ್ ಮಾಡ್ಲಿ, ಹೋಗಿ ಆ ಚಾಪೆ ಅಡ್ಡ ಇತ್ತು ಅಂತ ಹೇಳ್ತು. ಸೊ ಈ ರೀತಿ ಒಂದಕ್ಕೊಂದು ಒಂದಕ್ಕೊಂದು ಬೆಳೀತಾ ಈ ಕತೆ ರಚನೆ ಆಗ್ತಾ ಹೋಗುತ್ತೆ. ಎಷ್ಟ್ ಚೆನ್ನಾಗಿತ್ತಲ್ವಾ ಕತೆ? ಎಲ್ರಿಗೂ ಇಷ್ಟ ಆಯ್ತಾ ಈ ಕತೆ? ಸರಿ ಮಕ್ಕಳ, ಈ ದಿನದ ತರಗತಿಯನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.